ಪ್ರತಿ ವರ್ಷ ಲಕ್ಷ್ಮೀ ನರಸಿಂಹಸ್ವಾಮಿ ನಮ್ಮ ಹೊಳೆನರಸೀಪುರದ ಇದು ದೇವರು, ಲಕ್ಷ್ಮೀ ನರಸಿಂಹ ಮಂದೇವರು. ಇವತ್ತು ಪ್ರತಿ ವರ್ಷ ನಾವು ಜಾತ್ರೆಯಲ್ಲಿ ನಾನು, ನನ್ನ ಕುಟುಂಬ, ನನ್ನ ಮಕ್ಕಳು ಎಲ್ಲರೂ ಬಂದು ರಾಜ್ಯದ ಜನತೆಗೆ ಒಳ್ಳೇದಾಗಲಿ, ಒಳ್ಳೆ ಮಳೆ ಬೆಳೆ ಆಗಲಿ, ನಮ್ಮ ರೈತರಿಗೆ ಆರೋಗ್ಯ ಕೊಡಲಿ ಅಂತ ಲಕ್ಷ್ಮೀ ನರಸಿಂಹನ ಪ್ರಾರ್ಥನೆ ಮಾಡಿ ಲೋಕಸಭಾ ಚುನಾವಣೆಯಲ್ಲಿ ಪ್ರಜ್ವಲ್ ಅವರಿಗೆ ಮತ ಕೊಡಿ ಅಂತ ಕೇಳ್ತಾರೆ.
ವಿಶೇಷ ಏನಾದ್ರು ಪ್ರಾರ್ಥನೆ ಮಾಡಿದ್ರು?
ವಿಶೇಷವಾಗಿ ರಾಜ್ಯ ಜನತೆಗೆ, ಜಿಲ್ಲೆ ಜನತೆಗೆ, ತಾಲೂಕಿನ ಜನತೆಗೆಲ್ಲ ಒಳ್ಳೆಯದಾಗಿ ಲಕ್ಷ್ಮೀ ನರಸಿಂಹ ಒಳ್ಳೆ ಆರೋಗ್ಯ ಕೊಟ್ಟು ನಮ್ಮ ಸಮೃದ್ಧಿಯಾಗಿರಬೇಕು ಅಂತ ನಾನು
ಚುನಾವಣಾ ಸಂದರ್ಭ
ಚುನಾವಣೆ ಸಂದರ್ಭದಲ್ಲಿ ಇದು ಒಳ್ಳೆ ಕೆಲಸ ಮಾಡೋರಿಗೆ ಇದು ಕೊಡಿ ಅಷ್ಟೇ.
ದೇವರ ಹತ್ರ ಪ್ರಾರ್ಥನೆ.
ದೇವರ ಹತ್ರ ಪ್ರಾರ್ಥನೆ ಮಾಡಿ ಒಳ್ಳೆ ಮಳೆ ಬೆಳೆಯಾಗಿ ನಮ್ಮ ರೈತರಿಗೆ ಒಳ್ಳೆ ಆರೋಗ್ಯ ಕೊಟ್ಟು ಉತ್ತಮವಾದಂಥ ಗೊತ್ತಾಯ್ತಾ.
ಚುನಾವಣೆ ಇದೆಯಲ್ಲ ಸರ್, ಚುನಾವಣೆ ಇದೆಯಲ್ಲ, ಏನ್ ಕೇಳ್ತಾರೆ ಚುನಾವಣೆ?
ಚುನಾವಣೆ ಹಿನ್ನೆಲೆಯಲ್ಲಿ ಏನ್ ಕೇಳ್ಕೊಂಡ್ರಿ ಸರ್?
ಚುನಾವಣೆ ಹಿನ್ನೆಲೆಯಲ್ಲಿ ಪ್ರಜ್ವಲ್ ಅವರು ಎಂಟು ತಾಲೂಕಿಂದ ಅದ್ಭುತವಾದಂಥ ಲೀಡ್ ಬಂದು ಹೈಯೆಸ್ಟ್ ಲೀಡಲ್ಲಿ ಗೆಲ್ಲಬೇಕು. ಕುಮಾರಸ್ವಾಮಿಯವರ ಆರೋಗ್ಯವನ್ನು ಕೇಳಿದ್ದೀವಿ. ಕುಮಾರಸ್ವಾಮಿಯವರು ಈ ರಾಜ್ಯದಲ್ಲಿ ಮತ್ತೊಮ್ಮೆ ರಾಜ್ಯ ಮುಖ್ಯಮಂತ್ರಿ ಆಗಬೇಕು ಅಂತಲೂ ಸಹ ಕೇಳಿದ್ದೀನಿ. ಅವರಿಗೆ ಆರೋಗ್ಯ ಕೊಟ್ಟು ಬೇಗ ರಾಜ್ಯದಲ್ಲಿ ಏನು ಹಾಸನ, ಮಂಡ್ಯ, ಕೋಲಾರ ಮೂರು ಕ್ಷೇತ್ರಗಳು ಗೆಲ್ಲಬೇಕು. ಇಪ್ಪತ್ತೆಂಟು ಇಪ್ಪತ್ತೆಂಟು ಬಿ ಜೆ ಇಪ್ಪತ್ತೈದು ಬಿ ಜೆ ಪಿ ನಮ್ಮದು ಮೂರು ಸೇರಿ ಇಪ್ಪತ್ತೆಂಟು ಇಪ್ಪತ್ತೆಂಟು ಬಿ ಜೆ ಪಿ ಗೆದ್ದು ಮೋದಿಯವ್ರನ್ನ ಪ್ರಧಾನಮಂತ್ರಿ ಮಾಡಬೇಕು ಅಂತ ದೇವರು ಲಕ್ಷ್ಮೀ ನರಸಿಂಹನ ಪ್ರಾರ್ಥನೆ ಮಾಡಿ.
ಸರಿ, ಕುಮಾರಸ್ವಾಮಿ ಅವರು ಮಂಡ್ಯದಿಂದ ನಿಲ್ತಾರೆ ಸರ್, ಕುಮಾರಸ್ವಾಮಿ ಅವರು.
ಅದು ಗೊತ್ತಿಲ್ಲ ಇನ್ನು, ಅವ್ರು ಇವತ್ತು ಬರ್ತಾರೆ. ನಿಮಗೆಲ್ಲ ಪತ್ರಿಕಾ ಸ್ನೇಹಿತರಿಗೂ ಪ್ರಜ್ವಲ್ ಅವ್ರಿಗೆ ಐದು ವರ್ಷ ಸಹಕಾರ ಕೊಟ್ಟಿದ್ರೆ ಮುಂದೆನೂ ಸಹಕಾರ. ಪ್ರಜ್ವಲ್ ಬಂದ್ರೆ ನೋಡು.